ಮಣ್ಣಾಕಿದ ಸರ್ಕಾರಕ್ಕೆ, ಮಣ್ಣಾಕಿದ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ನಾಚಿಕೆಗೆಟ್ಟ ರಾಜಕಾರಣಿಗಳಿಗೆ, ಮೂರು ಬಿಟ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನಡು ನೀರಲ್ಲಿ ಕೈ ಬಿಟ್ಟ ಸರ್ಕಾರಕ್ಕೆ, ನಡು ನೀರಲ್ಲಿ ಕೈ ಬಿಟ್ಟ ಸರ್ಕಾರಕ್ಕೆ, ಮೂರು ಇಲ್ಲದ ಸರ್ಕಾರಕ್ಕೆ, ಮೂರು ಇಲ್ಲದ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕಾವೇರಿ ನಿರ್ವಹಣಾ ಮಂಡಳಿಗೆ, ಒಣಗುತ್ತಿರುವ ಬೆಳೆಗಳಿಗೆ ಪರಿಹಾರ ನೀಡದ ಸರ್ಕಾರಕ್ಕೆ ನಿಲ್ಲಿಸಿ, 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 ನಿಲ್ಲಿಸಿ. ಬರಿದು ಮಾಡಿದ ಸರ್ಕಾರಕ್ಕೆ, ಕೆರೆಗಳನ್ನ ಬರಿದು ಮಾಡಿದ ಸರ್ಕಾರಕ್ಕೆ, ರೈತರ ಬೆನ್ನಿಗೆ ಚೂರಿ ಹಾಕಿದ ಸರ್ಕಾರಕ್ಕೆ.
ಕಾವೇರಿ ನೀರು ಬಿಡ್ತಕ್ಕಂಥ ಕ್ರಮವನ್ನ ಖಂಡಿಸಿ ಚಾಮರಾಜನಗರದಲ್ಲಿ ನಿರಂತರವಾಗಿ ಕನ್ನಡಪರ ಸಂಘಟನೆಗಳು ಸತತವಾಗಿ ನೂರ ಹದಿಮೂರನೇ ದಿನ ಹೋರಾಟವನ್ನ ಇವತ್ತು ಮಾಡ್ತಾ ಇದೀವಿ. ಇವತ್ತು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಈ ಒಣಗೋಗಿರ್ತಕ್ಕಂಥ ಫಸಲನ್ನ ಕೆಳಗಡೆ ಹಾಕಿ ಕರ್ನಾಟಕದಲ್ಲಿ ನೀರಿನ ಅಭಾವ ಸೃಷ್ಟಿಯಾಗಿತ್ತು. ನಮ್ಮ ಬೆಳೆಗಳ ಪರಿಸ್ಥಿತಿ ಈ ರೀತಿ ಬಂದಿದೆ. ಇದಕ್ಕೆ ಕಾರಣ ಕಾವೇರಿ ನಿರ್ವಹಣಾ ಮಂಡಳಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ತಮಿಳುನಾಡು ಸರ್ಕಾರ ಅಂತ ಹೇಳಿ ಅವರ ವಿರುದ್ಧ ಘೋಷಣೆಗಳನ್ನ ಕೂಗಿ ಇವತ್ತು ಹೋರಾಟವನ್ನ ಮುಂದುವರಿಸಿದೀವಿ. ಇವತ್ತು ನಿಜವಾಗ್ಲೂ ನಾಚಿಕೆ ಆಗಬೇಕು ತಮಿಳುನಾಡು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕಾವೇರಿ ನಿರ್ವಹಣಾ ಮಂಡಳಿಗೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ, ನಮ್ಮ ಸಂಸತ್ ಸದಸ್ಯರಿಗೆ. ಒಬ್ಬರಿಗೆ ಒಬ್ಬರಿಗಾದ್ರೂ ಕಾವೇರಿ ಬೇಕಾಗಿಲ್ಲ, ಕೃಷ್ಣ ಬೇಕಾಗಿಲ್ಲ, ರೈತರು ಬೇಕಾಗಿಲ್ಲ, ಜನ ಬೇಕಾಗಿಲ್ಲ. ಬರೀ ಇವರ ರಾಜಕೀಯವನ್ನ ಬಿಟ್ರೆ ಇವ್ರಿಗೆ ಜನಸಾಮಾನ್ಯರು ಬೇಕಾಗಿಲ್ಲ. ಏನು ತಕ್ಷಣ ತಮಿಳುನಾಡಿಗೆ ಬಿಡ್ತಕ್ಕಂಥ ನೀರನ್ನ ರಾಜ್ಯ ಸರ್ಕಾರ ನಿಲ್ಲಿಸಲೇಬೇಕು ಮತ್ತು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಕಾವೇರಿ ನಿರ್ವಹಣಾ ಮಂಡಳಿಯನ್ನ ತಕ್ಷಣ ವಜಾ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತಾ, ಎಲ್ಲಿಯವರೆಗೆ ತಮಿಳುನಾಡಿಗೆ ನೀರನ್ನ ಬಿಡ್ತಾರೆ ಅಲ್ಲಿಯವರೆಗೆ ಚಾಮರಾಜನಲ್ಲಿ ನಿರಂತರವಾದ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳಿ.